ನಮಸ್ಕಾರ ಏನು ಹದಿನಾರನೇ ತಾರೀಕು ನನ್ನ ಹುಟ್ಟುಹಬ್ಬನ ಶುಭಾಶಯ ಕೋರ್ದ ನನ್ನ ರೈತ ಬಾಂಧವರು ಮತ್ತು ವ್ಯಾಪಾರಸ್ಥರು ಮಡಿ ಮಾಲಕರು ಇಲ್ಲಿ ಕಾರ್ಮಿಕರು ಮತ್ತು ಎಲ್ಲ ಸಾರ್ವಜನಿಕರಿಗೂ ಧನ್ಯವಾದಗಳು ತಿಳಿಸಿದ ನಿನ್ನೆ ನಾನು ಕಾಣಿಪಾಕಂ ದೇವಸ್ಥಾನ ವಿನಾಯಕ ದೇವಸ್ಥಾನಕ್ಕೆ ಹೋಗಿ ವಿಶೇಷ ಪೂಜೆಯನ್ನು ಮಾಡಿಸಿ ನಮ್ಮ ರೈತರು ಮತ್ತು ನಮ್ಮ ಸಾರ್ವಜನಿಕರು ಚೆನ್ನಾಗಿರಬೇಕು ನಾವು ಎಲ್ಲರೂ ಚೆನ್ನಾಗಿರಬೇಕು ಅಂತೇಳಿ ಆ ದೇವರ ಹತ್ರ ವಿಶೇಷ ಪೂಜೆ ಮಾಡಿ ಒಳ್ಳೆ ಮಳೆ ಬೀಳಲಿ ಒಳ್ಳೆ ಬೆಲೆ ಆಗಲಿ ಒಳ್ಳೆ ರೈತರಿಗೆ ರೇಟ್ ಸಿಕ್ಕಲಿ ಅಂತೇಳಿ ನಾನು ಆ ಕಾಣಿಪಾಕ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಮಾಡಿದೆ ಯಾಕಂದರೆ ಇವತ್ತು ಮಾರ್ಕೆಟಲ್ಲಿ ಸುಮಾರು ನಾಲ್ಕು ತಿಂಗಳಿಂದ ರೇಟ್ ಡೌನಿಂದ ರೈತರಿಗೆ ಲಾಸ್ ಆಗ್ತಾಯಿದೆ ಅದಕ್ಕೆ ದೇವರ ಹತ್ರ ನಾನು ಕೇಳಿಕೊಂಡೆ ನಮ್ಮ ರೈತರಿಗೆ ಒಳ್ಳೆ ರೇಟ್ ಸಿಗಲಿ ಒಳ್ಳೆ ಬೆಲೆ ಆಗಲಿ ಚೆನ್ನಾಗಿರಬೇಕು ರೈತರು ಅದಕ್ಕೋಸ್ಕರ ನಮ್ಮ ಇಲ್ಲಿ ರೇಟ್ ಚೆನ್ನಾಗಿ ಬರೋ ಹೋಗಬೇಕು ಅಂತೇಳಿ ಕೇಳಿದಾಗ ನೆನ್ನೆನೋ ಮುನ್ನೂರು ರೂಪಾಯೋ ಇವತ್ತು ದಿನ ದಿನ ರೇಸ್ ಆಗುತ್ತೆ ಯಾಕಂದರೆ ಇನ್ನು ಸ್ವಲ್ಪ ಕ್ವಾಲ್ಟಿ ಕಡಿಮೆ ಇತ್ತು ಇವಾಗ ಕ್ವಾಲ್ಟಿ ಸ್ವಲ್ಪ ಸ್ವಲ್ಪ ಬರ್ತಾಯಿದೆ ಸ್ವಲ್ಪ ರೇಸ್ ಆಗುತ್ತೆ ಅದಕ್ಕೋಸ್ಕರ ಅಲ್ಲಿ ವಿಶೇಷ ಪೂಜೆ ಮಾಡಿಸಿ ಅಲ್ಲಿಂದ ಪ್ರಸಾದ ತೊಗೊಂಬಂದು ನಮ್ಮ ಮಾರ್ಕೆಟಿನ ಎಲ್ಲ ರೈತ ಬಾಂಧವರಿಗೂ ಕಾರ್ಮಿಕರಿಗೂ ವ್ಯಾಪಾರಸ್ಥರಿಗೂ ಮತ್ತು ಎಲ್ಲ ಸಾರ್ವಜನಿಕರು ಅಂತ ವಿಶೇಷ ಪೂಜೆಯಲ್ಲಿ ಆ ಪ್ರಸಾದವನ್ನು ತಂದು ಎಲ್ರಿಗೂ ಕೊಟ್ಟು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ನಾನು ಇವತ್ತು ಆ ಪ್ರಸಾದನ ಎಲ್ಲರಿಗೂ ಕೊಟ್ಟು ಒಂದು ಎಲ್ಲರ ದೇವರ ಅವರ ರೈತರ ಆಶೀರ್ವಾದ ಎಲ್ಲ ಪಡ್ಕೊಂಡಿದ್ದಕ್ಕೆ ಸಂತೋಷ ಇದೆ ಇದೇ ರೀತಿ ಒಳ್ಳೆ ರೇಟ್ ಹೋಗಬೇಕು ಅಂತೇಳಿ ಇವತ್ತು ನಾವು ವಿಶೇಷ ಆಗಿ ಮಾಡಿಸ್ಕೊಂಡು ಅದೇ ಮುಂದಿನಲ್ಲಿ ದಿನ ದಿನೇ ದಿನ ದಿನೇ ಸ್ವಲ್ಪ ರೇಜ್ ಆಗಬೇಕು ಆಗ್ಬೇಕಿಲ್ಲ ನಾಲ್ಕೈದು ತಿಂಗಳಿಂದ ಸ್ವಲ್ಪ ಎರಡು ಟ್ರಿಪ್ ಮೂರು ಟ್ರಿಪ್ ಆಗಿದೆ ತೋಟ ಎಲ್ಲ ಲಾಸ್ ಆಗಿದೆ ಇವತ್ತನ ಏನೋ ಅಷ್ಟ ಇಷ್ಟ ಬಂದ್ರೆ ನಾಳೆ ನೆಕ್ಸ್ಟ್ ತೋಟ ಮಾಡೋದಕ್ಕೆ ಒಂದು ಬಂಡವಾಳನ ಅಂತ ಬರತ್ತೆ ಗೊತ್ತು ರೈತ್ರಿಗೇನು ಲಾ ಲಾಭ ಏನಿಲ್ಲ ಅದಕ್ಕೋಸ್ಕರ ಲಾಭ ಬರಬೇಕು ಅಂತೇಳಿ ಆ ದೇವ್ರ ಹತ್ರ ನಾವು ಒಂದು ಕೇಳ್ಕೊಂಡು ಆ ದೇವರ ಆಶೀರ್ವಾದ ನಮ್ಮ ರೈತರ ಮೇಲೆ ಅಂತ ಒಳ್ಳೆ ಮಳೆ ಬೀಳ್ಬೇಕು ಒಳ್ಳೆ ಅಂತ ಹೇಳಿ ನಾನು ಆ ದೇವ್ರ ಹತ್ರ ಒಂದು ಹಾ ಎಲ್ಲ ರೈತರಿಗೂ ಲಡ್ಡನ್ನ ಎಲ್ಲರಿಗೂ ಎಲ್ಲರೂ ರೈತರಿಗೂ ಮತ್ತು ಮಂಡಿ ಮಾಲಕ್ಕೂ ವ್ಯಾಪಾರ ಎಲ್ರಿಗೂ ಅಲ್ಲಿಂದ ಪ್ರಸಾದ ಎಲ್ಲರಿಗೂ ಲಡ್ಡುವನ್ನು ವಿಚಾರಣೆ ಮಾಡ್ತೀನಿ ಯಾಕಂದರೆ ಆ ದೇವರು ಆ ರೈತರ ಬಗ್ಗೆ ನಾನು ಅರ್ಚನೆ ಮಾಡಿ ಒಳ್ಳೆಯ ಒಂದು ರೇಟ್ ಹೋಗಲಿ ಅಂತೇಳಿ ನಾನು ಅಲ್ಲಿ ದೇವರ ಹತ್ರ ಅರ್ಚನೆ ಮಾಡಿಸಿ ಒಂದು ಅಲ್ಲಿಂದ ಒಂದು ಪ್ರಸಾದ ಹತ್ತಿ ಎಲ್ಲರಿಗೂ ಎಲ್ರಿಗೂ ಹೋಗಿ ಯಾವಾಗಲೂ ಮಾಡ್ತಾರೆ ನಾನು ಒಂದು ಹುಟ್ಟು ಹಬ್ಬ ದಿವಸವೂ ಒಂದು ಹಸಿರು ಅಂದರೆ ನಮಗೆ ಹಸಿರೇ ಅಂತ ಒಂದು ಪ್ರತಿಯೊಂದು ಹಬ್ಬಕ್ಕೊಂದು ಒಂದು ಗಿಡ ನಾಟೋದು ಆ ಗಿಡನ ನಾನು ಒಂದು ಪ್ರತಿ ವರ್ಷ ಒಂದು ಒಂದು ಐದು ಗಿಡ ಆಗಿದೆ ದೊಡ್ಡದಾಗಿದೆ ಇವತ್ತು ನೋಡಿ ಹೆಂಗಿದೆ ಒಂದು ಪ್ರತಿ ವರ್ಷ ಒಂದು ಒಂದೊಂದು ಗಿಡ ಅದೇ ಅಲ್ಲದೆ ನಮ್ಮ ರೈತರಿಗೆ ಸನ್ಮಾನ ಯಾಕಂದರೆ ಆ ರೈತರನ್ನ ಗುರುಸಿ ಅವರಿಂದ ನಮಗೆ ನಾವು ಊಟ ಸಿಕ್ಕಿರೋದು ಅದಕ್ಕೋಸ್ಕರ ಅವರು ಅವ್ರಿಗೆ ಸನ್ಮಾನ ಮಾಡಿ ಅವ್ರ ಕಾಲಿಗೆ ನಮಸ್ಕರಿಸಿದಾಗ ಒಳ್ಳೆಯ ಒಂದು ನಮ್ಗೆ ಆಶೀರ್ವಾದ ಆಗುತ್ತೆ ನಾವು ಚೆನ್ನಾಗಿರ್ತೇವೆ ರೈತರೆಲ್ಲರೂ ಚೆನ್ನಾಗಿರುತ್ತೆ ಅಂತೇಳಿ ನಾನು ಆ ಹುಟ್ಟಿನ ದಿವಸ ಅಂಥ ಒಂದು ಕೆಲಸಗಳನ್ನು ಮಾಡ್ತಾಯಿದ್ದೀನಿ